ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕನ್ನೆಯ ಕಂಗಳಲ್ಲಿ ಕನಸಿನ ದೀಪ, ಆಸೆಗಳ ಜ್ಯೋತಿಯನ್ನು ಬೆಳಗುವ ದೀಪ, ಮಾಂಗಲ್ಯದ ಭಾಗ್ಯವನ್ನು ಕರುಣಿಸೋ ದೀಪ, ಮನೆಯನ್ನು ಬೆಳಗು ಮಂಗಳ ದೀಪ, ಹಚ್ಚಿ ಬನ್ನಿ ಲಕ್ಷ ದೀಪವ ನೀವಿಂದು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ. ತಂದನಿ ತಾನ ತಂದನನ, ತಂದನಿ ತಾನ ತಂದಾನ, ತಂದನಿ ತಾನ ತಂದನನ, ತಂದನಿ ತಾನ ತಂದಾನ. ಪ್ರತಿ ವರುಷವೂ ಹೊಸ ಹರುಷವ ನಮಗೆ ತರುವ ಹಬ್ಬದ ದಿನ, ಮುತ್ತಿನ ದೀಪ ಹಚ್ಚಿಡಿರೆ ಮಂಗಲೆಯರು ನೀವೆಲ್ಲ.
Samskriti On TV ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಪ್ರಿಯ ಬಂಧುಗಳೇ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ ಪ್ಲೀಸ್.
ನಿಮ್ಮ ಸಬ್ಸ್ಕ್ರೈಬೇ ನಮಗೆ ಶಕ್ತಿ.
ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕನ್ನೆಯ ಕಂಗಳಲ್ಲಿ ಕನಸಿನ ದೀಪ, ಆಸೆಗಳ ಜ್ಯೋತಿಯನ್ನು ಬೆಳಗುವ ದೀಪ, ಮಾಂಗಲ್ಯದ ಭಾಗ್ಯವನ್ನು ಕರುಣಿಸೋ ದೀಪ, ಮನೆಯನ್ನು ಬೆಳಗು ಮಂಗಳ ದೀಪ, ಹಚ್ಚಿ ಬನ್ನಿ ಲಕ್ಷ ದೀಪವ ನೀವಿಂದು.
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಸುಂದರ ಸ್ಮರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ. ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ.
ಕಾರ್ತೀಕ ಮಾಸ ಶಿವನಿಗೆ ಏನಕ್ಕೆ ಶ್ರೇಷ್ಠ ಅಂತ ಹೇಳಿದರೆ, ನಮಗೆ ಒಂದು ಪುರಾಣ ಅಂದರೆ ಶಿವಪುರಾಣವನ್ನು ತಗೊಂಡ್ರೆ ನಮಗೆ 12 ತಿಂಗಳು ಇರ್ತದೆ, ಒಂದು ವರ್ಷಕ್ಕೆ 12 ತಿಂಗಳು ಇರ್ತದೆ. ಅದರಲ್ಲಿ ಈ ಸಲ ಬಂದು ದಾಮೋದರ ಕಾರ್ತೀಕ ಮಾಸ ಅಂತ ಕರೀತಾರೆ. ಏನಕ್ಕೆ ಅಂತ ಹೇಳಿದರೆ, ಕೇಶವಾದಿ ನಾಮಗಳನ್ನು ನಾವು ತಗೊಂಡ್ರೆ ದಾಮೋದರ ಎಂಬುವಂತಹ ಇದಕ್ಕೆ ಕರೆಕ್ಟಾಗಿ 12 ಬರ್ತದೆ. ಈ 12ಕ್ಕೆ ಒಂದು ಈ ಸಲ ಬಂದು ದಾಮೋದರ ಅಂತ ಬರುತ್ತದೆ. ಇದರಲ್ಲಿ ನಾವು ಏನಕ್ಕೆ ವಿಶೇಷವಾಗಿ ಶಿವನಿಗೆ ಅಭಿಷೇಕಗಳು ಈ ರೀತಿ ಮಾಡ್ತೀವಿ ಅಂತ ಹೇಳಿದರೆ, ಶಂಕರಾಚಾರ್ಯರು ಒಂದು ಮಾತು ಹೇಳ್ತಾರೆ. ಆ ಒಂದು ಭಗವಂತನ ಹತ್ರ ಆ ಶಂಕರಾಚಾರ್ಯರು ಹೋಗಿ ಹೇಳ್ತಾರಂತೆ, ಅಯ್ಯ, ನಾನು ನಿನಗೆ ಏನಾದರೂ ಮನೆ ಅಥವಾ ಬಂಗಲೆಯನ್ನು ಕೊಡೋಣ ಅಂತ ಹೇಳಿದರೆ ಸಾಕ್ಷಾತ್ ಕೈಲಾಸ ಪರ್ವತವೇ ನಿನ್ನ ಹತ್ರ ಇದೆ, ಅಥವಾ ನಿನಗೆ ವೃಕ್ಷಗಳನ್ನು ಕೊಡೋಣ ಅಂತ ಹೇಳಿದರೆ ಅಶ್ವತ್ಥ, ಬಿಲ್ವ, ಔದುಂಬರ ಆದಿ ಒಂದು ಪುಣ್ಯತಮ ವೃಕ್ಷಗಳೆಲ್ಲ ನಿನ್ನ ಹತ್ರ ಇದೆ, ನನ್ನ ಮನಸ್ಸನ್ನು ನಿನಗೆ ಕೊಡ್ತೇನೆ ಅಂತ ಹೇಳ್ತಾರೆ. ಆದ್ದರಿಂದಾಗಿ ಈ ಕಾರ್ತೀಕ ಮಾಸದಲ್ಲಿ ಆ ಪರಶಿವನು ಕೋರಿದ ಇಷ್ಟಾರ್ಥಗಳನ್ನು ಕೊಡ್ತಾನೆ ಅಂತ ಒಂದು ಉಲ್ಲೇಖ ಇದೆ. ಯಾಕೆ ಅಂತ ಹೇಳಿದರೆ ಶಿವಪುರಾಣದಲ್ಲಿ ಆ ಒಂದು ಮಹಾವಿಷ್ಣುಗೆ ವೈಕುಂಠ ಇರುತ್ತೆ. ಆ ವೈಕುಂಠದಲ್ಲಿ ಆ ಒಂದು ಮಹಾಲಕ್ಷ್ಮಿ ಸಮೇತ ಮಹಾವಿಷ್ಣು ಇರ್ತಾನೆ. ಅದೇ ರೀತಿಯಾಗಿ ಆ ಒಂದು ಬ್ರಹ್ಮನಿಗೆ ಬ್ರಹ್ಮಲೋಕವೇ ಇರ್ತದಂತೆ. ಅದೇ ರೀತಿಯಾಗಿ ಆ ಪಾರ್ವತಿ ಅಮ್ಮನವರು ಹೋಗಿ ಕೇಳ್ತಾಳಂತೆ ಪರಶಿವನ ಹತ್ರ, ಶಿವ, ಎಲ್ಲರಿಗೂ ಎಲ್ಲ ವಿಧವಾದಂತಹ ವೈಭೋಗಗಳಿದೆ, ನಿನಗೇನೂ ಇಲ್ಲ, ನಮಗೊಂದು ಅರಮನೆ ಕಟ್ಕೊಳ್ಳೋಣ ಅಂತ ಕೇಳಿದಾಗ ಆ ಒಂದು ಮಹೇಶ್ವರ ಒಂದು ಅರಮನೆಯನ್ನು ನಿರ್ಮಾಣ ಮಾಡ್ತಾನೆ. ನಿರ್ಮಾಣ ಮಾಡಿದಾಗೆ ಈ ಒಂದು ಪ್ರವೇಶವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಯಾರು ತ್ರಿಕಾಲ ಸಂಧ್ಯಾವಂದನೆಗಳನ್ನು ಮಾಡಿ ಇರ್ತಾರೋ ಅಂಥ ಬ್ರಾಹ್ಮಣನ ಕರೆತನ್ನಿ ಅಂತ ಹೇಳ್ತಾರೆ. ಆ ಕರ್ಕೊಂಡು ಬರಬೇಕಾದ್ರೆ ರಾವಣಾಸುರ ಎಂಬುವಂತಹ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣನಿಗೆ ಹೋಗಿ ಶಿವದೂತರು ಹೇಳ್ತಾರಂತೆ, ಅಯ್ಯ, ನಮ್ಮ ಮನೆ, ನಮ್ಮ ಶಿವನೊಂದು ಮನೆ ಗೃಹ ಪ್ರವೇಶ ಮಾಡಿಕೊಡ್ಬೇಕು, ಆದ್ದರಿಂದ ದಯವಿಟ್ಟು ನೀವು ಬರಬೇಕು ಅಂತ ಕರೆದಾಗ ಹೋಗಿ ಗೃಹ ಪ್ರವೇಶವನ್ನು ಮಾಡಿಸಿಕೊಡ್ತಾನಂತೆ ರಾವಣಾಸುರ. ಆಗ ಈ ಕಾರ್ತೀಕ ಮಾಸದಲ್ಲೇ ಆ ಒಂದು ಗೃಹ ಪ್ರವೇಶ ಆಗ್ತದೆ. ಏನು ಬೇಕು ಅಂತ ಕೇಳಿದಾಗ ಆ ಒಂದು ರಾವಣಾಸುರ ಹೇಳ್ತಾನಂತೆ, ನನಗೆ ಈ ಅರಮನೆಯೇ ಕೊಟ್ಬಿಡು ಅಂತ ಹೇಳಿದಾಗ ಆ ಪರಮೇಶ್ವರ ಆ ಅರಮನೆಯನ್ನೇ ದಾನವಾಗಿ ಕೊಟ್ಬಿಡ್ತಾನೆ. ಅದಕ್ಕಾಗಿ ನಾವು ವಿಶೇಷ ದಿನಗಳಲ್ಲಿ ಎಷ್ಟು ಭಗವಂತನನ್ನು ಆರಾಧನೆ ಮಾಡ್ತೀವಿ, ಅದರಲ್ಲೂ ಸಹ ಪರಮೇಶ್ವರನನ್ನು ಈ 4 ಮಾಸಗಳಲ್ಲಿ ಪೂಜಿಸೋದ್ರಿಂದ ನಾವು ಅವನಿಗೆ ಬಂದು ದಕ್ಷಿಣೆ ಆಗಲಿ ಮತ್ತೊಂದಾಗಲಿ ಕೊಡೋದಲ್ವಂತೆ, ನಮ್ಮ ಮನಸ್ಸನ್ನು ಅವನಿಗೆ ಕೊಟ್ಟು ನಮ್ಮ ಅಂತರಂಗದಲ್ಲಿರುವಂತಹ ಆತ್ಮನ ಶುದ್ಧಿಪಡಿಸು ಅಂತ ಹೇಳಬೇಕಂತೆ. ಆದ್ದರಿಂದ ಈ ಕಾರ್ತೀಕ ಮಾಸದಲ್ಲಿ ವಿಶೇಷವಾಗಿ ಆ ಪರಶಿವನನ್ನು ಧ್ಯಾನಿಸಿದರೆ ಸಕಲ ಕೋರಿದ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಒಂದು ಉಲ್ಲೇಖ ಇದೆ.
ಧನ್ಯವಾದಗಳು ಗುರುಗಳೇ.
ಧನ್ಯವಾದ.
ಶಂಕರ ಭಗವತ್ಪಾದರು ಹೇಳ್ತಾರಂತೆ ಭಗವಂತನಿಗೆ, ಕರಸ್ಥೆ ಹೇಮಾದ್ರು ಅಂತ ಏನಪ್ಪ ಹೇಳಿದ್ರೆ ಅಂದರೆ, ಭಗವಂತ ನಿನಗೆ ನಾನೊಂದು ಬಂಗಾರವನ್ನು ಕೊಟ್ಟು ಸಂತೋಷ ಪಡಿಸೋಣ ಅಂತ ಹೇಳಿದ್ರೆ ಆ ಬಂಗಾರದ ಒಂದು ಪರ್ವತವೇ ನಿನ್ನ ಹತ್ರ ಇದೆಯಂತೆ. ಹಾಗಾಗಿ ಮತ್ತೆ ಹೇಳ್ತಾರಂತೆ, ಕರಸ್ಥೆ ಹೇಮಾದ್ರು ಗಿರೀಶ ನಕಟಸ್ಥೆ ಧನಪತೌ, ಗಿರೀಶ ನಕಟಸ್ಥೆ ಧನಪತೌ. ಹಾಗಾಗಿ ಮತ್ತೆ ಹೇಳ್ತಾರಂತೆ, ಭಗವಂತ ನಿನಗೆ ಹಣ ಕೊಟ್ಟು ನಾನು ಸಂತೃಪ್ತಿ ಪಡಿಸೋಣ ಅಂತ ಹೇಳಿದ್ರೆ ಕುಬೇರನೇ ನಿನ್ನ ಬಳಿ ಸದಾಕಾಲ ಇರುತ್ತಾನೆ, ಹಾಗಾಗಿ ನಿನಗೆ ದುಡ್ಡನ್ನು ಕೊಟ್ಟು ನಾನು ಸಂತೃಪ್ತಿ ಪಡಿಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾನೆ. ಗೃಹಸ್ಥೆ ಸರ್ಭೂದಾಮರ ಸುರಭಿ ಚಿಂತಾಮಣಿಗಣೆ ಅಂತ ಹೇಳ್ತಾರಂತೆ. ಆಗ ಶಂಕರಾಚಾರ್ಯರು ಹೇಳ್ತಾರಂತೆ. ಆಗ ಶಂಕರಾಚಾರ್ಯರು ಹೇಳಿದಾಗ ಆ ಪದ ಏನಪ್ಪ ಅರ್ಥ ಹೇಳುತ್ತೆ ಅಂತ ಹೇಳಿದ್ರೆ, ಗೃಹಸ್ಥೆ ಸರ್ಭೂದಾಮರ ಸುರಭಿ ಚಿಂತಾಮಣಿಗಣೆ ಅಂತ ಹೇಳಿದ್ರೆ ಒಂದು ವೃಕ್ಷಗಳನ್ನು ಕೊಟ್ಟು ನಿನಗೆ ನಾನು ಸಂತೃಪ್ತಿ ಪಡಿಸೋಣ ಅಂತ ಹೇಳಿದ್ರೆ ಔದುಂಬರ, ಬಿಲ್ವಪತ್ರ ಇಂತಹ ಪುಣ್ಯಾತಮಃ ವೃಕ್ಷಗಳ ಕೆಳಗೆ ನೀನು ಕೂತು ತಪಸ್ಸನ್ನು ಮಾಡ್ತಾ ಇರ್ತೀಯ, ಹಾಗಾಗಿ ನಿನಗೆ ನಾನು ಕೊಟ್ಟು ಸಂತೃಪ್ತಿ ಪಡಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರಂತೆ. ಮತ್ತೆ ಹೇಳ್ತಾರಂತೆ ಶಂಕರಾಚಾರ್ಯರು, ಶಿರಸ್ಥೆ ಶೀತಾಂಶೌ ಚರಣಯುಗಲಸ್ಥೆ ಕಿಲ ಶುಭೆ ಅಂತ ಹೇಳ್ತಾರಂತೆ. ಅಂತ ಹೇಳಿದ್ರೆ ನಿನಗೆ ನಾನು ಚಂದ್ರನನ್ನು ಕೊಟ್ಟು ಸಂತೃಪ್ತಿ ಪಡಿಸೋಣ ಅಂತ ಹೇಳಿದ್ರೆ ಆ ಚಂದ್ರನೇ ನಿನ್ನ ತಲೆ ಮೇಲೆ ಇರ್ತಾನೆ ಸದಾಕಾಲ, ಹಾಗಾಗಿ ನಿನಗೆ ನಾನು ಚಂದ್ರನನ್ನು ಕೊಟ್ಟು ಸಹ ಸಂತೃಪ್ತಿ ಪಡಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರಂತೆ. ಮತ್ತು ಏನೇನೋ ಒಂದು ಶುಭವನ್ನು ಹೇಳಿ ನಿನಗೆ ನಾನು ಸಂತೃಪ್ತಿ ಪಡಿಸೋಣ ಅಂತ ಹೇಳಿದ್ರೆ ನೀನೇ ಎಲ್ಲರಿಗೂ ಶುಭವನ್ನು ಹಾರೈಸ್ತೀಯ, ಹಾಗಾಗಿ ನಾನೇ ನಿನಗೆ ಶುಭವನ್ನು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರಂತೆ. ಮತ್ತೆ ಹೇಳ್ತಾರಂತೆ, ಕಮರ್ಥಂ ದಾಸ್ಯೇಹಂ ಭವತ್ ಭವದರ್ಥಂ ಮಮ ಮನಃ ಅಂತ ಹೇಳ್ತಾರಂತೆ ಶಂಕರ ಭಗವತ್ಪಾದರು. ಅಂತ ಹೇಳಿದ್ರೆ ನಿನ್ನ ಹತ್ರ ಎಲ್ಲ ಸಹ ಇದೆ, ನಿನ್ನ ಹತ್ರ ಇಲ್ಲದೇ ಇರೋದು ನನ್ನ ಮನಸ್ಸು, ಹಾಗಾಗಿ ನನ್ನ ಮನಸ್ಸನ್ನೇ ನಿನಗೆ ಅರ್ಪಿಸ್ತೇನೆ ಅಂತ ಹೇಳ್ತಾರಂತೆ ಶಂಕರ ಭಗವತ್ಪಾದರು. ಹಾಗಾಗಿ ಕಾರ್ತಿಕ ಮಾಸದಲ್ಲಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಪರಮೇಶ್ವರನಿಗೆ ನಾವು ಎಷ್ಟು ಮನಸ್ಸಿನಿಂದ ಆರಾಧನೆ ಮಾಡ್ತೀವೋ ಅಷ್ಟು ಆರಾಧನೆ ಮಾಡೋದ್ರಿಂದ ನಮಗೆ ಆ ಪರಮೇಶ್ವರನು ಒಳ್ಳೆ ಮನಸ್ಸು, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿಯನ್ನು ಕೊಡ್ತಾನಂತೆ ಪರಮೇಶ್ವರನು. ಹಾಗಾಗಿ ಪರಮೇಶ್ವರನಲ್ಲಿ ಸದಾಕಾಲ ನಾವು ಆರಾಧನೆ ಮಾಡೋದ್ರಿಂದ ಪರಮೇಶ್ವರನು ನಮಗೆ ಎಲ್ಲ ಸಹ ಉತ್ತರೋತ್ತರವಾಗಿ ಅಭಿವೃದ್ಧಿ ಮಾಡ್ತಾನಂತೆ. ಹಾಗಾಗಿ ಸದಾಕಾಲ ಯಾವಾಗೂ ಎಲ್ಲರೂ ಸಹ ಆ ಪರಮೇಶ್ವರನ ಆರಾಧನೆ ಮಾಡ್ತಾ ಇರಬೇಕು.
ಧನ್ಯವಾದಗಳು ಗುರುಗಳೇ.
ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕನ್ನೆಯ ಕಂಗಳಲ್ಲಿ ಕನಸಿನ ದೀಪ, ಆಸೆಗಳ ಜ್ಯೋತಿಯನ್ನು ಬೆಳಗುವ ದೀಪ, ಮಾಂಗಲ್ಯದ ಭಾಗ್ಯವನ್ನು ಕರುಣಿಸೋ ದೀಪ, ಮನೆಯನ್ನು ಬೆಳಗು ಮಂಗಳ ದೀಪ, ಹಚ್ಚಿ ಬನ್ನಿ ಲಕ್ಷ ದೀಪವ ನೀವಿಂದು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ. ತಂದನಿ ತಾನ ತಂದನನ, ತಂದನಿ ತಾನ ತಂದಾನ, ತಂದನಿ ತಾನ ತಂದನನ, ತಂದನಿ ತಾನ ತಂದಾನ. ಪ್ರತಿ ವರುಷವೂ ಹೊಸ ಹರುಷವ ನಮಗೆ ತರುವ ಹಬ್ಬದ ದಿನ, ಮುತ್ತಿನ ದೀಪ ಹಚ್ಚಿಡಿರೆ ಮಂಗಲೆಯರು ನೀವೆಲ್ಲ. ಒಲವದು ನಗುತ್ತಿರೆ ಪ್ರತಿದಿನವದು ಹಬ್ಬವೇ, ಜೀವ ಜೀವ ಸೇರೆ ಅನುರಾಗ ರಾಗ ಗೀತೆ, ನೋವು ನಲಿವ ಒಂದೇ ಬೆಳಗ್ಗೆ ಪ್ರಣಯದ ಹಣತೆ. ಅಪಸರವ ಮಿಡಿದರೆ ಪ್ರೇಮ ಮನೆಯೊಳಗೆ ಶಾಂತಿ ನಿರ್ನಾಮ, ಸರಸ ಜನನ ವಿರಸ ಮರಣ ಸಮರಸ ಜೀವನ, ಮನಸ್ಸು ಮನಸ್ಸು ಅರಿತ ಸಮಯ ಮನೆಯೇ ಹೂವನ. ಬೆಳಗ ಬನ್ನಿರಿ ಲಕ್ಷ ದೀಪವ, ಇರುಳು ಕಳೆಯುವ ದೀಪೋತ್ಸವ, ನಮಗೆಲ್ಲ ಹರುಷ ತರುವ ಉತ್ಸವ. ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕನ್ನೆಯ ಕಂಗಳಲ್ಲಿ ಕನಸಿನ ದೀಪ. ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ, ಕನ್ನೆಯ ಕಂಗಳಲ್ಲಿ ಕನಸಿನ ದೀಪ, ಆಸೆಗಳ ಜ್ಯೋತಿಯನ್ನು ಬೆಳಗುವ ದೀಪ, ಮಾಂಗಲ್ಯದ ಭಾಗ್ಯವನ್ನು ಕರುಣಿಸೋ ದೀಪ, ಮನೆಯನ್ನು ಬೆಳಗು ಮಂಗಳ ದೀಪ, ಹಚ್ಚಿ ಬನ್ನಿ ಲಕ್ಷ ದೀಪವ ನೀವಿಂದು ಕಾರ್ತಿಕ ಮಾಸದಲ್ಲಿ ಹುಣ್ಣಿಮೆ ದೀಪ. ತಂದನಿ ತಾನ ತಂದನನ, ತಂದನಿ ತಾನ ತಂದಾನ, ತಂದನಿ ತಾನ ತಂದನನ, ತಂದನಿ ತಾನ ತಂದಾನ. ಪ್ರತಿ ವರುಷವೂ ಹೊಸ ಹರುಷವ ನಮಗೆ ತರುವ ಹಬ್ಬದ ದಿನ, ಮುತ್ತಿನ ದೀಪ ಹಚ್ಚಿಡಿರೆ ಮಂಗಲೆಯರು ನೀವೆಲ್ಲ.